ಎಲ್ಲರಿಗೂ ನಮಸ್ಕಾರ ಗುರು. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಬೇಕಂದ್ರೆ ಹುಡಿಯ ಹುಡುಗಿಯಾಗಿ ಹುಟ್ಟಿ ರೀಲ್ಸ್ ಮಾಡಬೇಕು ಗುರು, ಗಂಡಸ್ರಾಗಿ ರೀಲ್ಸ್ ಮಾಡಬಾರ್ದು ಗುರು. ಯಾಕೆ ಗೊತ್ತಾ? ಹುಡುಗಿರ್ಗಾಗೋ ಫಾಲೋವರ್ಸು ಹುಡುಗರಿಗಾಗಲ್ಲ ಬ್ರದರ್. ಯಾಕಂದರೆ ನಾನು ಮಾಡೋ ರೀಲ್ಸ್ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ ಬ್ರದರ್, ನಿಲ್ಲಿಸ್ಬಿಡ್ತೀನಿ. ಇನ್ನೊಂದು ಹತ್ತು ವಿಡಿಯೋ ಇದೆ ಇದೆ ಅದಾಗ್ಬಿಟ್ಟು ನಾನು ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡೋದೇ ನಿಲ್ಲಿಸ್ಬಿಡ್ತೀನಿ. ಅಲ್ಲ ಬ್ರದರ್, ನಾನು ಎಷ್ಟು ಸಾರಿ ದಯವಿಟ್ಟು ಈ ಒಳ್ಳೆಯ ಸೇವೆಗೆ ಒಂದು ಫಾಲೋ ಕೊಡಿ. ಏನೋ ಫಾಲೋ ಆದರೆ ಒಂದು ಯಾವುದೋ ಒಂದು ಏನೋ ಮಾಡಿದ್ರೆ ನಮಗೇನೋ ಸ್ವಲ್ಪ ಅಷ್ಟೋ ಇಷ್ಟೋ ಹಣ ಬರುತ್ತೆ, ಹಣದಲ್ಲಿ ಬಡವ್ರಿಗೆ ಹೆಲ್ಪ್ ಮಾಡ್ಬೋದು. ನಾನು ಇಷ್ಟು ಬಾಧೆ ಒಂದು ಪಟ್ಟು ಗುರು ಮಾಡೋದು, ನೀನು ನಾನು ನಿಮ್ಮ ಮನೆಯವ್ರಿಗೆ ಮಾಡ್ತಾಯಿಲ್ಲ, ನಾನು ಬೇರೆಯವ್ರಿಗೂ ನನ್ನ ಮನೆಗೂ ನಾನು ಮಾಡ್ತಾಯಿಲ್ಲ. ನಾನು ಎಲ್ಲಿ ರೋಡಲ್ಲಿ ನಿರಾಶ್ರಿತ ಇದ್ದಾರೋ ಅವ್ರಿಗೆ ನಾನು ನನ್ನ ಕೈಲಾದ ಸೇವೆ ಮಾಡ್ತಾಯಿದ್ದೀನಿ. ಏನು ಗುರು, ಆ ಬಿಗ್ ಬಾಸಲ್ಲಿ ಒಂದು ಮೂರು ಸಾವಿರ ಫಾಲೋವರ್ಸ್ ಬಂತು ಗುರು. ಅದ್ರ ಮುಂಚೆ ನೀವೆಲ್ಲ ದೇವ್ರುಗಳು ಫಾಲೋ ಆಗಿದ್ದೀರಾ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸ್ತೀನಿ ಗುರು. ಆಮೇಲೆ ಒಂದು ಹತ್ತು ದಿವಸದಿಂದ ನೂರು ಜನ ಫಾಲೋವರ್ಸ್ ಕೂಡ ಬಂದಿಲ್ಲ ಗುರು. ಗುರು, ನನ್ನ ವಿಡಿಯೋ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ ಗುರು. ಹತ್ತು ವಿಡಿಯೋ ಇದೆ, ಅದನ್ನು ಹಾಕ್ಬಿಟ್ಟು ನಾನು ಖಂಡಿತ ನಾನು ನಿಲ್ಲಿಸ್ಬಿಡ್ತೀನಿ ಬ್ರದರ್. ಯಾಕಂದರೆ ಏನು ಬ್ರದರ್, ಹತ್ತು ದಿವಸದಿಂದ ನೂರು ಜನ ಫಾಲೋವರ್ಸ್ ಬಂದಿಲ್ಲ ಅಂದರೆ ನಮಗೂ ಬೇಜಾರಾಗೋಲ್ಲ ಬ್ರದರ್. ಅಲ್ಲ ಹೇಳಿ, ನಾವು ಮನೆ ಮಠ ಎಲ್ಲ ಬಿಟ್ಟು ಹೋಗಿ ಬೀದಿ ಬೀದಿ ಹುಡುಕಿ ನಾವು ಎಲ್ಲಿ ಊಟ ಎಲ್ಲಿ ಕೊಡಬೇಕು, ಎಲ್ಲಿ ನನ್ನ ತಾಯಂದ್ರು ಇರ್ತಾರೋ, ಎಲ್ಲಿ ಪಾಪ ಅನಾಥರು ಇರ್ತಾರೋ, ನಿರಾಶ್ರಿತರೋ ಹೋಗಿ ಊಟ ಕೊಡ್ತಾ ಇರ್ತೀವಿ. ನಮ್ಮಂಥವ್ರನ್ನ ಯಾರೂ ಫಾಲೋ ಆಗಲ್ಲ ಬ್ರದರ್. ಅದಕ್ಕೆ ಬ್ರದರ್, ಇನ್ನೊಂದು ಜನ್ಮ ಅಂತಿದ್ರೆ ಹುಡುಗಿಯಾಗಿ ಹುಟ್ಟಿ ರೀಲ್ಸ್ ಮಾಡ್ತೀನಿ ಬ್ರದರ್. ದೇವರಣೆಗೂ ನಮ್ಮಂಥವ್ರಿಗೆ ಬೆಲೆ ಇಲ್ಲ ಬ್ರದರ್. ಒಳ್ಳೇದಕ್ಕೆ ಯಾವತ್ತೂ ಕಾಲ ಇಲ್ಲ ಬ್ರದರ್. ಅದಕ್ಕೆ ಕೆಟ್ಟದನ್ನ ತುಂಬ ಜನ ನೋಡ್ತೀರಾ, ಅದೇ ಒಳ್ಳೇದನ್ನ ಯಾರೂ ನೋಡಲ್ಲ ಬ್ರದರ್. ಈ ವಯಸ್ಸಲ್ಲಿ ಈ ಏಜಲ್ಲಿ ನಾನು ಡ್ಯಾನ್ಸ್ ಆಡ್ತಾಯಿದ್ದೀನಿ, ಕಾಮಿಡಿ ಕೊಡ್ತಾಯಿದ್ದೀನಿ, ಸಮಾಜ ಸೇವೆ ನಾನು ಅಲ್ಪ ಸ್ವಲ್ಪ ಸಮಾಜ ಸೇವೆ ಮಾಡ್ತಾಯಿದ್ದೀನಿ ಬ್ರದರ್. ಯಾರೂ ನಾನು ಫಾಲೋ ಕಮ್ಮಿ ನೋಡಿ, ತುಂಬ ಜನ ಕ ವಿಡಿಯೋ ನೋಡ್ತಾರೆ, ಯಾರೂ ಫಾಲೋ ಆಗ್ತಾಯಿಲ್ಲ ಬ್ರದರ್. ಅದೇ ನೋಡಿ, ನಮ್ಗೆ ಅಷ್ಟೊಂದು ಬೆಲೆ ಇಲ್ವಾ ಹೇಳಿ? ನಮಗೂ ನಮ್ಮ ಕ ದುಡ್ಡು ನಮ್ಮ ಹತ್ರ ಇದ್ದರೆ ನಾವೆಷ್ಟು ಚೆನ್ನಾಗಿರ್ಬೋದು ಹೇಳಿ. ನಾನು ನಿಮ್ಮ ಮನೆಗೆ ಕೊಟ್ಟಿಲ್ಲ ಬ್ರದರ್, ನಾನು ನನ್ನ ಮನೆಗೂ ಹಾಕ್ಕೊಂಡಿಲ್ಲ. ನಾನು ದುಡಿದು ಶ್ರಮದಲ್ಲಿ ಬೆವರಲ್ಲಿ ಇನ್ನೊಬ್ಬರಿಗೆ ಒಂದು ಊಟ ಆಗಲಿ, ಬಟ್ಟೆ ಆಗಲಿ, ಒಂದು ಪುಸ್ತಕ ಆಗಲಿ, ಯಾವುದೇ ಆಶ್ರಮಕ್ಕಾಗಲಿ, ಸ್ವಲ್ಪ ಅಕ್ಕಿ ಆಗಲಿ, ಏನಾಗಲಿ ನನ್ನ ಕೈಲಾದ ಸಹಾಯ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೇಳಿ ಬ್ರದರ್, ನಿಮ್ಗೆ ಇಷ್ಟ ನಾನು ವಿಡಿಯೋ ಮಾಡೋದು ಇಷ್ಟ ಇಲ್ಲ ಅಂದರೆ ನಾನು ದಯವಿಟ್ಟು ನಾನು ವಿಡಿಯೋ ನಿಲ್ಲಿಸ್ಬಿಡ್ತೀನಿ ಬ್ರದರ್. ಇನ್ನೊಂದು ಹತ್ತು ವಿಡಿಯೋ ಇದೆ, ಆಗ್ಬಿಟ್ಟು ದಯವಿಟ್ಟು ನಿಲ್ಲಿಸ್ಬಿಡ್ತೀನಿ. ಸಾರಿ ಬ್ರದರ್ ಎಲ್ಲರಿಗೂ. ದಯವಿಟ್ಟು ನೋಡಿ, ನಿಮ್ಮ ಸಪೋರ್ಟ್ ನೀವು ಯಾರನ್ನ ಈ ವಿಡಿಯೋಗೆ ವಿಡಿಯೋ ಮಾಡು ಅಂದರೆ ಕಾಮೆಂಟ್ ಬಂದರೆ ಮಾಡ್ತೀನಿ ಬ್ರದರ್. ನಿಲ್ಲಿಸ್ಬಿಡು ಅಂದರೆ ಕಾಮೆಂಟ್ ಜಾಸ್ತಿ ಬಂದರೆ ಖಂಡಿತ ದೇವರಣೆಗೂ ನಿಲ್ಲಿಸ್ಬಿಡ್ತೇನೆ ಬ್ರದರ್. ಬೇಕಾಗಿಲ್ಲ ಬ್ರದರ್, ನನಗೇನು ಬೇಕಾಗಿಲ್ಲ. ಎಲ್ಲರಿಗೂ ನಮಸ್ಕಾರ ಬ್ರದರ್. ಹುಡುಗಿರ್ನ ಫಾಲೋ ಮಾಡಬೇಡಿ ಅಂತೇಳಿಲ್ಲ ಬ್ರದರ್. ನಮ್ಮಂಥ ಸ್ವಲ್ಪ ಬಡವ್ರಿಗೆ ಅಷ್ಟು ಇಷ್ಟು ನಿರಾಶ್ರಿತರಿಗೆ ಹೆಲ್ಪ್ ಮಾಡೋರಿಗೆ ದಯವಿಟ್ಟು ಯಾರೇ ಮಾಡಲಿ, ಬಂಗಾರಪೇಟೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಎಲ್ಲೇ ಯಾರೇ ಸಹಾಯ ಭಾಳ ನಿರಾಶ್ರಿತರಿಗೆ ಸಹಾಯ ಮಾಡ್ತಾರೆ ಅವ್ರನ್ನೆಲ್ಲ ದಯವಿಟ್ಟು ಫಾಲೋ ಮಾಡಿ ಬ್ರದರ್. ಯಾಕಂದರೆ ಒಳ್ಳೇದಕ್ಕೆ ಸ್ವಲ್ಪ ಬೆಲೆ ಕೊಡಿ, ಯಾಕಂದರೆ ಕೆಟ್ಟದ್ದು ಬೇಗ ಬೆಳೆಯುತ್ತಂತೆ, ಒಳ್ಳೇದು ಸ್ವಲ್ಪ ನಿಧಾನ ಅಂತ ಬೆಳೆಯೋದು ಬ್ರದರ್. ನೋಡಿ, ನೀವೇನನ್ನ ಜಾಸ್ತಿ ಕಾಮೆಂಟ್ ಮಾಡಿ ನಿಲ್ಲಿಸ್ಬಿಡು ವಿಡಿಯೋ ಅಂದರೆ ಖಂಡಿತ ಇನ್ನು ಹತ್ತು ವಿಡಿಯೋ ಇದೆ ಆಗ್ಬಿಟ್ಟು ಪ್ರಮಾಣ ಸತ್ವಾಗೂ ನಾನು ನಿಲ್ಲಿಸ್ಬಿಡ್ತೇನೆ ಬ್ರದರ್. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಚಲನಚಿತ್ರ ಮಾಡ್ತಾ ಇದ್ದೇನೆ. ಅದರಲ್ಲಿ ಬಂದ ದುಡ್ಡು ಕೂಡ ಅನಾಥಾಶ್ರಮಕ್ಕೆ ನೀಡ್ತೀನಿ ಬ್ರದರ್. ನನಗೊಂದು ರೂಪಾಯಿ ಕೂಡ ಬೇಡ ಬ್ರದರ್, ನಾನು ದುಡ್ಡು ತಿಂತೀನಿ, ಅದರಲ್ಲಿ ಬಂದ ದುಡ್ಡು ಕೂಡ ಅನಾಥಾಶ್ರಮಕ್ಕೆ ನೀಡ್ತೀನಿ ಬ್ರದರ್. ಎಲ್ಲೆಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಬೇರೆ ಕಡೆ ಎಲ್ಲೆಲ್ಲಿ ಅನಾಥಾಶ್ರಮ ಇದೆಯೋ ಎಷ್ಟು ಬರುತ್ತೋ ಅಷ್ಟು ಕೂಡ ಏನು ಅಗ್ರಿಮೆಂಟ್ ಆಗಿದೆಯೋ ಅಗ್ರಿಮೆಂಟ್ ಮೂಲಕ ಮೂಲಕ ಬಂದ ದುಡ್ಡು ಪ್ರತಿಯೊಂದು ಅದು ಒಂದು ರೂಪಾಯಿ ಕೂಡ ಮುಟ್ಟಿದ್ದೀರಾ ಅನಾಥಾಶ್ರಮಕ್ಕೆ ಕೊಡ್ತೇನೆ ಬ್ರದರ್. ಪ್ರಮಾಣ ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.